Astro Puja ಪ್ರಸ್ತುತಪಡಿಸುವ ಸಂಭವಾಮಿ ಜ್ಯೋತಿಷ್ಯ ಪರಿಹಾರಗಳ ಅಕ್ಷಯ ಪಾತ್ರೆ ಈ ಕಾರ್ಯಕ್ರಮದಲ್ಲಿ ಮೃಗಾಂಕ ರಾಶಿಚಕ್ರ ಉಪವಿಭಾಗದಲ್ಲಿ ಈಗ ವೃಷಭ ರಾಶಿಯವರ ಸೆಪ್ಟೆಂಬರ್ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಗಮನ ಹರಿಸೋಣ. ವೃಷಭ ರಾಶಿಯವರಿಗೆ ಪ್ರಮುಖವಾಗಿ ಈ ತಿಂಗಳಲ್ಲಿ ಆಗ್ತಾ ಇರತಕ್ಕಂಥ 4 ಗ್ರಹ ಸಂಚಾರಗಳಲ್ಲಿ ಶುಕ್ರ ಮೂರನೇ ಮನೆಯಿಂದ ನಾಲ್ಕನೇ ಮನೆಗೆ ಹೋಗ್ತಾ ಇರತಕ್ಕಂಥದ್ದು, ರವಿ ಮತ್ತು ಬುಧ ನಾಲ್ಕನೇ ಮನೆಯಿಂದ ಐದನೇ ಮನೆಗೆ ಹೋಗ್ತಾ ಇರತಕ್ಕಂಥದ್ದು, ಕುಜ ತಿಂಗಳ ಮೊದಲ ಭಾಗದಲ್ಲಿ ಐದನೇ ಮನೆಯಲ್ಲಿರತಕ್ಕಂಥದ್ದು, ನಂತರದ ಭಾಗದಲ್ಲಿ ಆರನೇ ಮನೆಯಲ್ಲಿ ಸಂಚಾರ ಮಾಡತಕ್ಕಂಥದ್ದು ನಾವು ಕಾಣ್ತಾ ಇದ್ದೀವಿ. ಇಲ್ಲಿ ವಿಶೇಷವಾಗಿ ಶುಕ್ರ ನಿಮಗೆ ತಿಂಗಳ ಪೂರ್ತಿ ನಿಮಗೆ ಅನುಕೂಲಕರವಾಗಿರತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ನಾವು. ಹಾಗಾಗಿ ಕಾನ್ಫಿಡೆನ್ಸ್ ಅನ್ನೋದು ಜಾಸ್ತಿ ಆಗುತ್ತೆ, ನಿಮ್ಮ ಪೊಟೆನ್ಷಿಯಲ್ ಅನ್ನೋದು ನಿಮಗೆ ಇನ್ನಷ್ಟು ಬೆಳೆಸ್ಕೊಳ್ಳೋದಕ್ಕೆ ಅವಕಾಶಗಳು ಬರುತ್ತೆ. ನಿಮಗೆ ನಿಮ್ಮಲ್ಲಿ ಹುದುಗಿರತಕ್ಕಂಥ ಪ್ರತಿಭೆಗಳನ್ನೆಲ್ಲವನ್ನು ಸಹ ಹೊರಗಡೆ ತರೋದಕ್ಕೆ ಒಂದು ಅದ್ಭುತವಾದ ವೇದಿಕೆಗಳು ನಿಮಗೆ ಸಿಗುತ್ತೆ. ಎಸ್ಪೆಷಲಿ ನೀವು ಆರ್ಟಿಸ್ಟ್ಗಳಾಗಿದ್ದಾದಲ್ಲಿ, ಗಾಯಕರಾಗಿದ್ದಾದಲ್ಲಿ, ಅಥವಾ ಏನಾದರೂ ಒಂದು ವಿಶೇಷವಾದ ಕಲೆ ನಿಮ್ಮಲ್ಲಿ ಇದ್ದಿದ್ದಾದ ಪಕ್ಷದಲ್ಲಿ, ಮಿಮಿಕ್ರಿ ಆರ್ಟಿಸ್ಟ್ಗಳಾಗಿದ್ದಾದ ಪಕ್ಷದಲ್ಲಿ, ವಾಯ್ಸ್ ಓವರ್ ಆರ್ಟಿಸ್ಟ್ಗಳಾಗಿದ್ದಾದ ಪಕ್ಷದಲ್ಲಿ, ಕುಸುರಿ ಕೆಲಸ ಮಾಡತಕ್ಕಂಥವರು, ಎಂಬ್ರಾಯ್ಡ್ರಿ ವರ್ಕ್ ಮಾಡತಕ್ಕಂಥವರು, ಈ ಥರದ ಏನಾದರೂ ಒಂದು ವಿಶೇಷವಾದ ಕಲೆ ನಿಮ್ಮಲ್ಲಿದ್ದಾದ ಪಕ್ಷದಲ್ಲಿ ನಿಮ್ಮೆಲ್ಲರಿಗೂ ಅಷ್ಟೇ ಈ ತಿಂಗಳು ವಿಶೇಷವಾದ ಒಂದು ಜನಪ್ರಿಯತೆ, ಅವಕಾಶಗಳು, ಹಣ ಎಲ್ಲವೂ ಬರತಕ್ಕಂಥ ಸಾಧ್ಯತೆ ಶುಕ್ರನಿಂದ ಗೋಚರವಾಗ್ತಾ ಇದೆ. ಇನ್ನು ರವಿ ಮತ್ತು ಬುಧ ನಿಮಗೆ ನಾಲ್ಕನೇ ಮನೆ ಇದ್ದಷ್ಟು ಕಾಲವೂ ಸಹ ಒಂದು ರೀತಿಯಾದಂಥ ಮಿಶ್ರ ಫಲಿತಾಂಶಗಳು ನಿಮಗೆ ಸಿಗುತ್ತೆ. ಕೆಲಸಗಳನ್ನು ಮಾಡಬೇಕು ಅನ್ನತಕ್ಕಂಥ ಉತ್ಸಾಹ ಇರುತ್ತೆ, ಆದರೆ ಏನೋ ಒಂದು ರೀತಿಯಾದಂಥ ಅಡೆತಡೆಗಳು ನಿಮ್ಮನ್ನು ತಡೀತಾ ಇರುತ್ತೆ. ಬೇರೆ ಯಾರೋ ನಿಮ್ಮನ್ನು ಸ್ವಲ್ಪ ಮಟ್ಟಿಗೆ ಡಿಸ್ಕರೇಜ್ ಮಾಡ್ತಾ ಇರ್ತಾರೆ. ಒಂದು ಹಂತದಲ್ಲಿ ಈ ಕೆಲಸ ಕೈ ಹಾಕಬೇಡ, ನಾನು ಆಲ್ರೆಡಿ ಮಾಡಿದ್ದೀನಿ, ನಾನು ಕೈ ಸುಟ್ಕೊಂಡಿದ್ದೀನಿ, ನಿನಗೂ ಲಾಸ್ ಆಗುತ್ತೆ ಅಂತ ಅವನ ಒಂದು ಜೀವನ ಅನುಭವವನ್ನು ನಿಮ್ಮ ಮೇಲೆ ಹೇರ್ತಾ ಇರ್ತಾನೆ. ಅವನಿಗಾದ ಅನುಭವವೇ ನಿಮಗಾಗಬೇಕು ಅಂತ ಯಾವುದೇ ರೀತಿಯಾದಂಥ ಒಂದು ಯೂನಿವರ್ಸಲ್ ರೂಲ್ ಅನ್ನೋದಿಲ್ಲ ಇಲ್ಲಿ. ಅವನ ಅನುಭವವೇ ಬೇರೆ, ನಿಮ್ಮ ಅನುಭವವೇ ಬೇರೆ, ಆತನ ಭಾಗ್ಯವೇ ಬೇರೆ, ನಿಮ್ಮ ಭಾಗ್ಯವೇ ಬೇರೆ. ಹಾಗಾಗಿ ಯಾರ ಮಾತನ್ನು ಕೇಳೋದಕ್ಕೆ ಹೋಗಬೇಡಿ. ನಿಮ್ಮ ಇನ್ಸ್ಟಿಂಕ್ಟ್ಸ್ ಅನ್ನೋದು ಏನಿರುತ್ತೆ ಅದರ ಪ್ರಕಾರ ಹೋಗಿ ಅದ್ಭುತವಾದ ಫಲಿತಾಂಶಗಳನ್ನು ತಿಂಗಳ ಮಧ್ಯಭಾಗದ ನಂತರ ವಿಶೇಷವಾಗಿ ಪಡ್ಕೊಳ್ತೀರಾ ನೀವು. ಇನ್ನು ಕುಜ ಐದನೇ ಮನೆಯಲ್ಲಿರೋವರೆಗೂ ಮಾತ್ರ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗತ್ತೆ ನೀವು. 13, 14ನೇ ತಾರೀಕುವರೆಗೂ ಸಹ ಕುಜ ಸ್ವಲ್ಪ ನಿಮ್ಮನ್ನು ಆ ಕಡೆ ಈ ಕಡೆ ಅತಂತ್ರ ಮಾಡಿಸ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಎಸ್ಪೆಷಲಿ ಹೈಯರ್ ಎಜುಕೇಷನ್ನ ಪರ್ಸ್ಯೂ ಮಾಡ್ತಾ ಇರತಕ್ಕಂಥ ಸ್ಟೂಡೆಂಟ್ಸು ತುಂಬ ಜಾಗ್ರತೆಯಿಂದ ಇರಬೇಕಾದಂಥ ಒಂದು ಸಂದರ್ಭ ಆಗಿರುತ್ತೆ. ಮನೆಯಿಂದ ದೂರ ಇರತಕ್ಕಂಥ ಹೆಣ್ಣು ಮಕ್ಕಳು ಯಾರು ಇರ್ತೀರಾ, PGನಲ್ಲಿ ವಾಸ ಮಾಡ್ತಕ್ಕಂಥ ಹೆಣ್ಣು ಮಕ್ಕಳು, ಉದ್ಯೋಗದ ನಿಮಿತ್ತ ಹೋಗಿರ್ಬೋದು, ಸ್ಟಡೀಸ್ ನಿಮಿತ್ತ ಹೋಗಿರ್ಬೋದು, ಏನೇ ಆಗಿರಲಿ ತಿಂಗಳ ಮೊದಲ ಭಾಗ ನೀವು 15 ದಿವಸ ಸ್ವಲ್ಪ ತಾಳ್ಮೆಯಿಂದ ಇರಿ. ಹೊಸಬರ ಜೊತೆಯಲ್ಲಿ ಯಾವುದೇ ರೀತಿಯಾದ ಆಕರ್ಷಣೆಗಳಿಗೆ ಸಿಕ್ಕಾಕೋಬೇಡಿ, ಆದಷ್ಟು ದೂರ ಇರಿ, ನಿಮ್ಮನ್ನು ನೀವು ಸಂರಕ್ಷಣೆಯನ್ನು ಮಾಡಿಕೊಳ್ಳಿ. 15 ದಿನಗಳ ನಂತರ ಜನಗಳು ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರ ಉದ್ದೇಶ ಎಂಥದ್ದು ಅನ್ನೋದು ನಿಮಗೇ ಸ್ಪಷ್ಟವಾಗ್ತಾ ಹೋಗುತ್ತೆ. ಇನ್ನು ಕುಜ ಆರನೇ ಮನೆಗೆ ಬರ್ತಾ ಇದ್ದಾಗೆ ಸಾಕಷ್ಟು ಬದಲಾವಣೆಗಳನ್ನು ನೋಡ್ತೀರಾ, ಏನೂ ತೊಂದರೆಗಳಾಗೋದಿಲ್ಲ ನಿಮಗೆ. ಈ ಬಾರಿ ಸಂಭವಿಸ್ತಾ ಇರತಕ್ಕಂಥ ಚಂದ್ರಗ್ರಹಣ ನಿಮಗೆ ಮಿಶ್ರ ಫಲಿತಾಂಶಗಳನ್ನು ಕೊಡುವಂಥ ಒಂದು ಸಾಧ್ಯತೆಗಳಿರುತ್ತೆ. ಹೀಗಾಗಿ ವಿಶೇಷವಾಗಿ ವೃಷಭ ರಾಶಿಯವರಿಗೆ ಈ ತಿಂಗಳಿನಲ್ಲಿ ನೀವು ಅನುಸರಿಸಬೇಕಾಗಿರತಕ್ಕಂಥ ಪರಿಹಾರಗಳನ್ನು ನಾನು ಹೇಳೋದಾದಲ್ಲಿ, ಮೊದಲನೆಯದಾಗಿ ಯಾರಿಗೆ ಅಧಿಕಾರ ಇದೆಯೋ ಪಿತೃಕಾರ್ಯ ಮಾಡತಕ್ಕಂಥವರು, ಆ ಥರದವರು ರಾಮೇಶ್ವರದಲ್ಲಾಗಲಿ ಗಯಾದಲ್ಲಾಗಲಿ ಈ ತಿಂಗಳಿನಲ್ಲಿ ಬರತಕ್ಕಂಥ ಪಿತೃಪಕ್ಷದ ಸಂದರ್ಭದಲ್ಲಿ ಪಿತೃಕಾರ್ಯಗಳನ್ನು, ಪಿಂಡ ಪ್ರದಾನ ಇತ್ಯಾದಿಗಳನ್ನು, ತಿಲಹೋಮವನ್ನು ಮಾಡಿಸಿದ್ದಾದಲ್ಲಿ ಪಿತೃದೋಷಗಳಿಂದ, ಪಿತೃಶಾಪದಿಂದ ನೀವು ನಿವಾರಣೆಯನ್ನು ಪಡ್ಕೊಳ್ತೀರಾ. ಅದೇ ಪ್ರಕಾರವಾಗಿ ರೆಟ್ಟೈ ಪಿಳ್ಳೆಯಾರ್ ಅನ್ನತಕ್ಕಂಥ ಗಣಪತಿ ಸನ್ನಿಧಾನ ಕುಂಭಕೋಣಂನಲ್ಲಿದೆ. ಇಲ್ಲಿ ನಡೆಯತಕ್ಕಂಥ ಒಂದು ಗಣಪತಿ ಹೋಮದಲ್ಲಿ ನೀವು ಭಾಗವಹಿಸಿದ್ದಾದಲ್ಲಿ ವಿಶೇಷವಾಗಿ ವಿದ್ಯಾರ್ಥಿಗಳು ಅದ್ಭುತವಾದ ಯಶಸ್ಸನ್ನು ಪಡ್ಕೊಳ್ತೀರಾ, ಯಾವುದೇ ಅನುಮಾನ ಇಲ್ಲ. ಇನ್ನು ನೀವು ಧಾರಣೆ ಮಾಡ್ಕೊಳ್ಳೋದಕ್ಕೆ ಯೋಗ್ಯವಾಗಿರತಕ್ಕಂಥ ಒಂದು ವಸ್ತು ಅಂತಂದರೆ ಧನಯೋಗ್ ಬ್ರೇಸ್ಲೆಟ್ ಅನ್ನತಕ್ಕಂಥ ವಿಶೇಷವಾದ ಒಂದು ಪದಾರ್ಥ ಆಸ್ಟ್ರೋ ಪೂಜಾ ಸಂಸ್ಥೆಯ ವತಿಯಿಂದ ನಿಮಗೆ ಎನರ್ಜೈಸ್ ಮಾಡಿಸಿ ನಿಮಗೆ ತಲುಪಿಸಲಾಗುತ್ತೆ. ಈ ಪದಾರ್ಥವನ್ನು ಎನರ್ಜೈಸ್ಡ್ ಆ್ಯಂಡ್ ಆಕ್ಟಿವೇಟೆಡ್ ಆಗಿರತಕ್ಕಂಥ ಧನಯೋಗ್ ಬ್ರೇಸ್ಲೆಟನ್ನು ನಿಮ್ಮ ಬಲಗೈನಲ್ಲಿ ಧಾರಣೆಯನ್ನು ಮಾಡಿಕೊಳ್ಳಿ. ಅದ್ಭುತವಾದ ಫಲಿತಾಂಶಗಳನ್ನು, ವಿಜಯವನ್ನು ಪಡ್ಕೊಳ್ತೀರಾ. astropooja.com ವೆಬ್ಸೈಟನ್ನು ಸಂದರ್ಶಿಸಿ ಅಥವಾ ನಿಮ್ಮ ತೆರೆಯ ಮೇಲೆ ಕಾಣ್ತಾ ಇರತಕ್ಕಂಥ ದೂರವಾಣಿ ಸಂಖ್ಯೆಗಳಿಗೆ ಕರೆ ಮಾಡಿ.